ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ರ್ಕ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹೊಕ್ಕಳ ಮೇಲೆ ಕೈ ಇಟ್ಟು ಈ ಮಂತ್ರ ಹೇಳ್ನೋಡಿ, ನಿಮ್ಮ ಜೀವನದಲ್ಲಾಗುವಂಥ ಚಮತ್ಕಾರ ಕಣ್ಣಾರೆ ನೋಡ್ತೀರಾ. ಸಾಕು ಸಾಕು ಅಂದ್ರೂ ಹಣ ಬರ್ತಾನೆ ಇರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಎಂದಿನಂತೆ ಇವತ್ತೂ ಕೂಡ ನಾವು ನಿಮಗೆ ಚಮತ್ಕಾರಿ ಹಾಗೂ ಅದ್ಭುತವಾಗಿರೋ ಉಪಾಯವೊಂದನ್ನ ಹೇಳೋದಕ್ಕೆ ಸಿದ್ಧರಾಗಿದ್ದೇವೆ. ಇದನ್ನ ನಾವು ಹೇಳಿದ ಹಾಗೆ ಮಾಡಿದ್ರೆ ಪ್ರತಿಫಲ ಸಿಗೋದು ಗ್ಯಾರಂಟಿ. ಆದ್ರೆ ನಂಬಿಕೆ ಮುಖ್ಯ. ಅಷ್ಟಕ್ಕೂ ಇವತ್ತು ಯಾವ ಉಪಾಯವನ್ನ ಹೇಳೋದಕ್ಕೆ ಹೊರಟಿದ್ದೀವಿ ಅನ್ಕೊಂಡ್ರಾ? ಇದು ನಮ್ಮ ದೇಹದ ಮಧ್ಯಭಾಗದಲ್ಲಿರುವ ಹೊಕ್ಕಳ ಮೇಲೆ ಕೈಯಿಟ್ಟು ಈ ಶಕ್ತಿಶಾಲಿ ಮಂತ್ರ ಹೇಳಿದ್ರೆ ಸಾಕು, ನಿಮ್ಮ ಮನಸ್ಸಿನಲ್ಲಿ ಏನೇ ಆಸೆಗಳಿದ್ರೂ ಈಡೇರೋದು ಖಚಿತ. ಆ ಮಂತ್ರಕ್ಕಿರುವ ಶಕ್ತಿ ನಿಮ್ಮೆಲ್ಲರ ಊಹೆಗೂ ಮೀರಿದ್ದು. ಆ ಮಂತ್ರ ಯಾವುದು ಅಂತ ಹೇಳ್ತೀವಿ. ಆ ರಹಸ್ಯವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಕ್ಕಳು, ನಾಭಿ ಇದು ದೇಹದ ಅನೇಕ ಪ್ರಮುಖ ಭಾಗಗಳಲ್ಲಿ ಇದು ಕೂಡ ಒಂದು. ಆದ್ರೂ ಜನ ನಿರ್ಲಕ್ಷಿಸೋದೇ ಹೆಚ್ಚು. ವ್ಯಕ್ತಿಯ ಹೊಕ್ಕಳನ್ನ ಹೊಟ್ಟೆಯ ಗುಂಡಿ ಅಂತಾನೂ ಕರೆಯಲಾಗುತ್ತೆ. ತಾಯಿ ಮತ್ತು ಮಗು ಒಂದಕ್ಕೊಂದು ಕನೆಕ್ಟ್ ಆಗೋದೇ ಈ ಹೊಕ್ಕಳ ಮೂಲಕ. ಸುಮಾರು ಎಪ್ಪತ್ತೆರಡು ಸಾವಿರ ರಕ್ತನಾಳಗಳಿಗೆ ಇದೇ ಹೊಕ್ಕಳ ಬಳ್ಳಿ ಕೇಂದ್ರ ಬಿಂದುವಾಗಿದೆ. ಇದು ನಂಬೋದಕ್ಕೆ ಕಷ್ಟ, ಆದ್ರೂ ಸತ್ಯವಾದ ವಿಚಾರ. ಇದೆಲ್ಲದರ ಹೊರತಾಗಿ ಇದೇ ಹೊಕ್ಕಳು ಕಾಮಪ್ರಚೋದಕ ಆಕರ್ಷಣೆಯೊಂದಿಗೆ ದೇಹದ ಸೌಂದರ್ಯದ ಸಂಕೇತ ಕೂಡ ಆಗಿದೆ. ಪುರಾತನ ಆರೋಗ್ಯ ಪರಂಪರೆಯಲ್ಲಿ ಹೊಕ್ಕಳಿಗೆ ಮಸಾಜ್ ಮಾಡೋದ್ರಿಂದ ಏನೆಲ್ಲ ಲಾಭವಿದೆ ಅನ್ನೋದ್ರ ಬಗ್ಗೆ ಉಲ್ಲೇಖವಿದೆ. ನಾವೇನಾದ್ರೂ ಹೊಕ್ಕಳಿಗೆ ಬೇರೆ ಬೇರೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾ ಇದ್ರೆ ಇದರ ಪರಿಣಾಮ ಚರ್ಮ, ತುಟಿ, ಕಣ್ಣಿನ ಶಕ್ತಿ ವೃದ್ಧಿಸತ್ತೆ. ಅಲ್ಲದೆ ಜೀರ್ಣಶಕ್ತಿಯೂ ಕೂಡ ಉತ್ತಮಗೊಳ್ಳುತ್ತೆ ಅಂತ ಹೇಳಲಾಗಿದೆ. ಅದೇ ರೀತಿ ಒಂದರಿಂದ ಒಂದೂವರೆ ವರ್ಷದ ಮಕ್ಕಳಿಗೆ ಪುಷ್ಯ ನಕ್ಷತ್ರದಲ್ಲಿ ಹೊಕ್ಕಳ ಮೇಲೆ ಬೇರೆ ಬೇರೆ ಪದಾರ್ಥಗಳನ್ನ ಧಾರೆ ಎರೆದ್ರೆ ಆ ಮಕ್ಕಳ ಹೊಕ್ಕಳ ಶಕ್ತಿ ಜಾಗೃತಗೊಳ್ಳುತ್ತೆ. ಜೊತೆಗೆ ಆ ಮಕ್ಕಳ ಬುದ್ಧಿಶಕ್ತಿ ಹೆಚ್ಚು ತೀಕ್ಷ್ಣವಾಗ್ತಾ ಹೋಗುತ್ತೆ. ಅಷ್ಟಕ್ಕೂ ಆ ಪದಾರ್ಥಗಳು ಯಾವುವು ಅಂತೀರಾ?
ಹೆಣ್ಣು ಮಗುವಾಗಿದ್ರೆ ಜೇನುತುಪ್ಪವನ್ನ ತಗೊಳ್ಳಿ. ಆ ಜೇನಿಗೆ ಕೊಂಚ ನೀರನ್ನ ಮಿಶ್ರಣ ಮಾಡಿಕೊಂಡು ಹೆಣ್ಣು ಮಗುವಿನ ಹೊಕ್ಕಳ ಮೇಲೆ ಧಾರೆ ಎರಿರಿ. ಇದರಿಂದ ಮಕ್ಕಳ ಹೊಕ್ಕಳ ಕೇಂದ್ರ ಬಲಿಷ್ಠವಾಗುತ್ತೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಹೊಕ್ಕಳಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿರೋದಿಲ್ಲ. ಹಾಗೇನೆ ಹಾರ್ಮೋನ್ ಸಮಸ್ಯೆಗಳು ಉಂಟಾಗೋದಿಲ್ಲ. ಇನ್ನು ಋತುಸ್ರಾವದ ದಿನಗಳನ್ನು ಕೂಡ ನೋವಿಲ್ಲದೆ ಕಳಿಬಹುದು. ಹಾಗೇನೆ ಪ್ರಸವದ ದಿನಗಳನ್ನು ಕೂಡ ನಿರಾತಂಕವಾಗಿ ಎದುರಿಸಬಹುದು. ಒಸಿಡಿ, ಪಿಸಿಒಡಿ ಅಂತಹ ಸಮಸ್ಯೆಗಳು ಇದರಿಂದ ದೂರ ಉಳಿಯುತ್ತವೆ. ಈ ಪದ್ಧತಿ ಇಂದಿನದ್ದಲ್ಲ, ತಲತಲಾಂತರಗಳಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಇಂದಿಗೂ ಹಳ್ಳಿಗಳಲ್ಲೆಲ್ಲ ಹೆಣ್ಣು ಮಗು ಹುಟ್ಟಿದ ಒಂದೆರಡು ತಿಂಗಳ ನಂತರ ಹೊಕ್ಕಳ ಮಸಾಜ್ ಹಾಗೂ ಈ ರೀತಿಯ ಜೇನಿನ ಧಾರೆ ಎರೆಯಲಾಗುತ್ತೆ. ಆದ್ರೆ ಇಂದಿನ ಆಧುನಿಕ ಜಗತ್ನಲ್ಲಿ ಇದೆಲ್ಲವೂ ಮರೆಯಾಗಿ ಹೋಗಿದೆ. ಇದರ ಪರಿಣಾಮ ಹೆಣ್ಣು ಮಕ್ಕಳು ಅನೇಕ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸೋ ಹಾಗಾಗಿದೆ. ಈಗಲೂ ತಡ ಮಾಡದೆ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಗುವಿಗೆ ಈ ಜೇನುತುಪ್ಪದ ಧಾರೆಯನ್ನ ಎರೆಯೋದಕ್ಕೆ ಆರಂಭಿಸಿ. ಮುಂದಿನ ದಿನಗಳಲ್ಲಿ ಉತ್ತಮ ಆರೋಗ್ಯ ಆ ಮಗುವಿನದ್ದಾಗೋದಂತೂ ಖಚಿತ. ಇನ್ನು ಗಂಡು ಮಗುವಿಗೆ ಪುಷ್ಯ ನಕ್ಷತ್ರದಲ್ಲಿ ಸಾಸುವೆ ಎಣ್ಣೆಯಿಂದ ಧಾರೆ ಎರೆದ್ರೆ ಇಂತಹ ಮಕ್ಕಳು ದೊಡ್ಡವರಾದ್ಮೇಲೆ ಅವರ ಬುದ್ಧಿಶಕ್ತಿ ಚುರುಕಾಗಿರುತ್ತೆ. ಉತ್ತಮ ಸಂಸ್ಕಾರವನ್ನ ಅವರು ಮೈಗೂಡಿಸ್ಕೊಂಡಿರ್ತಾರೆ. ಇಂಥವರು ಜೀವನದಲ್ಲಿ ಯಶಸ್ವಿಯಾಗಿರ್ತಾರೆ. ಗುರು ಹಿರಿಯರನ್ನ ಗೌರವಿಸುವ ಸ್ವಭಾವ ಇವರದ್ದಾಗಿರುತ್ತೆ. ಕುಟುಂಬದ ಮೌಲ್ಯ ಅರಿವು ಇವರಿಗೆ ಚೆನ್ನಾಗಿ ಅರ್ಥವಾಗಿರುತ್ತೆ. ಇದೆಲ್ಲ ಹೇಗ್ ಸಾಧ್ಯ ಅನ್ನೋ ಪ್ರಶ್ನೆ ನಿಮ್ಮದಾಗಿದ್ರೆ ಅದಕ್ಕೂ ಉತ್ತರ ಕೊಡ್ತೀವಿ. ಸಾಸಿವೆ ಎಣ್ಣೆಯ ಧಾರೆ ಹೊಕ್ಕಳ ಮೇಲೆ ಎರೆಯೋದ್ರಿಂದ ಈ ಗಂಡು ಮಕ್ಕಳ ಸೂರ್ಯ ಜಾಗೃತವಾಗುತ್ತೆ ಹಾಗೂ ಇವರ ಕುಂಡಲಿಯಲ್ಲಿರುವ ಶನಿ ಇವರಿಗೆ ಗಾಂಭೀರ್ಯವನ್ನ ತಂದುಕೊಡುತ್ತೆ. ಇದರಿಂದ ಇವರು ತಪ್ಪು ದಾರಿಯನ್ನ ಆಯ್ಕೆ ಮಾಡೋದಿಲ್ಲ. ಮಕ್ಕಳನ್ನ ಚಂಚಲ ಮನಸ್ಸಿನವರನ್ನಾಗಿ ಮಾಡುವಲ್ಲಿ ಎರಡು ಗ್ರಹಗಳ ಪಾತ್ರ ಪ್ರಮುಖ. ಆ ಗ್ರಹಗಳೆಂದ್ರೆ ಒಂದು ಶನಿ, ಇನ್ನೊಂದು ರಾಹು. ಇವೆರಡೂ ಗ್ರಹಗಳು ಮಕ್ಕಳ ಕುಂಡಲಿಯಲ್ಲಿ ಸಮಸ್ಯೆಯನ್ನ ಸೃಷ್ಟಿಸುತ್ತೋ ಆಗೆಲ್ಲ ಮಕ್ಕಳು ಚಂಚಲ ಮನಸ್ಸಿನವರಷ್ಟೇ ಅಲ್ಲ, ದುಷ್ಟರ ಸಹವಾಸವನ್ನು ಕೂಡ ಮಾಡ್ತಾರೆ. ಜೊತೆಗೆ ನಶೆಯ ಪದಾರ್ಥಗಳಾದ ಸಿಗರೇಟು ಹಾಗೂ ಮದ್ಯಗಳಿಗೆ ದಾಸರಾಗಿ ಬಿಡ್ತಾರೆ ಹಾಗೂ ಅಪರಾಧದ ಕೆಲಸಗಳಿಗೂ ಇವರು ಹಿಂದೇಟ್ ಹಾಕೋದಿಲ್ಲ. ಹಾಗಾದ್ರೆ ತಪ್ಪದೆ ಗಂಡು ಮಗುವಿಗೆ ಸಾಸಿವೆ ಎಣ್ಣೆಯ ಧಾರೆಯನ್ನ ಎರಿತೀರ ತಾನೆ? ಕೆಲ ಹೆಣ್ಣು ಮಕ್ಕಳಿಗೆ ಹಿಂಜರಿಕೆ ಸ್ವಭಾವ ಅತಿಯಾಗಿರುತ್ತೆ. ಯಾವುದೇ ಕೆಲಸಕ್ಕೆ ಮುಂದೆ ನುಗ್ಗಿ ಮಾಡುವಷ್ಟು ಆತ್ಮವಿಶ್ವಾಸ ಇರೋದಿಲ್ಲ. ಪ್ರತಿ ಕೆಲಸವನ್ನು ಭಯದಲ್ಲೇ ಮಾಡ್ತಾರೆ. ಅಂಥವ್ರು ಮಾಡಬೇಕಾಗಿದ್ದ ಸುಲಭವಾದ ಕೆಲಸ ಅಂತಂದ್ರೆ ಸ್ವಾತಿ ನಕ್ಷತ್ರದಲ್ಲಿ ಹಸಿಯಾದ ಹಾಲನ್ನ ತಗೊಂಡು ಹೊಕ್ಕಳ ಮೇಲೆ ಧಾರೆ ಎರೆಯಬೇಕು. ಕಡಿಮೆ ಅಂದ್ರೂ ಐದು ನಿಮಿಷ ಈ ಕಾರ್ಯವನ್ನ ತಪ್ಪದೆ ಮಾಡಬೇಕು. ಯಾವ ಸಮಯದಲ್ಲಾದ್ರೂ ಈ ಕಾರ್ಯವನ್ನ ಮಾಡಬಹುದು. ಹೀಗೆ ಮಾಡೋದ್ರಿಂದ ಆತ್ಮವಿಶ್ವಾಸ ವೃದ್ಧಿಯಾಗುತ್ತೆ. ಅಲ್ಲದೆ ದೇಹದೊಳಗಿರುವ ಇನ್ನುಳಿದ ಶಕ್ತಿಗಳು ಕೂಡ ಜಾಗೃತವಾಗುತ್ತೆ. ಆಗ ನೋಡಿ, ಯಾವ ಕೆಲಸವಾದ್ರೂ ಅಷ್ಟೇ ನಿರ್ಭಯದಿಂದ ಉತ್ಸಾಹದೊಂದಿಗೆ ಪಾಲ್ಗೊಳ್ತಾರೆ.
ಪ್ರತಿದಿನ ರಾತ್ರಿ ಮಲಗುವಾಗ ನಿಮ್ಮ ಹೊಕ್ಕಳಿಗೆ ಎಣ್ಣೆಯನ್ನ ಹಚ್ಕೊಂಡು ಮಲಗುವಂತ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಕೂದಲಿನ ಆರೋಗ್ಯ ಉತ್ತಮವಾಗಿರುತ್ತೆ. ಇನ್ನು ಮಕ್ಕಳಿಗೆ ಡ್ರೈ ಸ್ಕಿನ್ ಸಮಸ್ಯೆ ಹಾಗೂ ಹೆಣ್ಣು ಮಕ್ಕಳ ಚರ್ಮದ ಮೇಲೆ ನೆರಿಗೆ ಬೀಳ್ತಿದ್ರೆ ಇಂಥವ್ರು ಹಾಲಿನ ಕೆನೆಯೊಂದಿಗೆ ಗಂಧವನ್ನ ತೈಕೊಂಡು ಮಿಶ್ರಣ ಮಾಡಿಕೊಂಡು ಹೊಕ್ಕಳಿಗೆ ಹಚ್ಕೊಳ್ಳಿ. ಇದೆಲ್ಲದರ ಜೊತೆಗೆ ಪ್ರತಿದಿನ ಸ್ನಾನ ಮಾಡಿದ ತಕ್ಷಣ ಬಾದಾಮಿ ಎಣ್ಣೆಯ ಒಂದು ತೊಟ್ಟನ್ನ ಹೊಕ್ಕಳಿಗೆ ಹಾಕೊಳ್ಳಿ. ಇದರಿಂದ ನಿಮ್ಮ ದೇಹದಲ್ಲಿನ ಶಾಂತವಾಗಿರುವ ಶಕ್ತಿಗಳೆಲ್ಲವೂ ಜಾಗೃತವಾಗ್ಬಿಡುತ್ತೆ. ಅಲ್ಲದೆ ನಕಾರಾತ್ಮಕ ಶಕ್ತಿ ಹಾಗೂ ಅಂತಹ ಜನ ಕೂಡ ನಿಮ್ಮಿಂದ ದೂರ ಉಳಿದ್ಬಿಡ್ತಾರೆ. ಇದೆಲ್ಲ ಕೇಳೋದಕ್ಕೆ ಅಸಾಧ್ಯ ಅಂತ ಅನ್ಸುತ್ತೆ, ಆದ್ರೆ ಒಮ್ಮೆ ಪ್ರಯೋಗ ಮಾಡ್ನೋಡಿ, ಆಗ ಗೊತ್ತಾಗುತ್ತೆ ಇದ್ರ ಅಸಲಿ ಶಕ್ತಿ ಏನು ಅಂತ. ಇನ್ನು ಕೊನೆಯದಾಗಿ ನಾವು ಮೊದಲೇ ಹೇಳಿದ ಹಾಗೆ ಇಂದು ನಾವು ನಿಮಗೆ ಶಕ್ತಿಶಾಲಿಯಾಗಿರುವಂತಹ ಒಂದು ಮಂತ್ರವನ್ನ ಹೇಳ್ಕೊಡ್ತೀವಿ ಅಂತ. ಆ ಮಂತ್ರವನ್ನ ಪಠಿಸಿದ್ರೆ ಸಾಕು, ಆಗ ನೋಡಿ ನಿಮ್ಮ ಜೀವನದಲ್ಲಾಗುವಂತಹ ಚಮತ್ಕಾರ ನೀವು ಊಹಿಸೋದಕ್ಕೂ ಕೂಡ ಆಗೋದಿಲ್ಲ. ಇದನ್ನ ಶುಕ್ರವಾರದಂದು ಮಾಡಿದ್ರೆ ಅತಿ ಉತ್ತಮ. ಊಟವಾದ ನಂತರ ಒಂದರಿಂದ ಒಂದೂವರೆ ಗಂಟೆಯ ನಂತರ ಪೂರ್ವ ಇಲ್ಲವೇ ಉತ್ತರ ದಿಕ್ಕಿನತ್ತ ಮುಖ ಮಾಡಿಕೊಂಡು ನೆಲದ ಮೇಲೆ ಕೂತ್ಕೊಳ್ಬೇಕು. ಹಾಗೆ ಕೂತ್ಕೊಳ್ಳುವಾಗ ಒಂದು ಗ್ಲಾಸ್ ನೀರನ್ನ ನಿಮ್ಮ ಮುಂದೆ ಇಟ್ಕೊಳ್ಳಿ. ನಿಮ್ಮ ಜೀವನದ ಕಷ್ಟಗಳೆಲ್ಲ ನಿವಾರಣೆಯಾಗ್ಲಿ ಅಂತ ಭಗವಂತನಲ್ಲಿ, ಮಾತೆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಂತರ ಎಡಗೈಯ ಹಸ್ತವನ್ನ ನಿಮ್ಮ ಹೊಕ್ಕಳ ಮೇಲಿಟ್ಕೊಂಡು ಹನ್ನೊಂದು ಬಾರಿ ಕ್ಲೀಂ ಅಂತ ಹೇಳ್ಬೇಕು. ಆ ಸಮಯದಲ್ಲಿ ನಿಮ್ಮಿಷ್ಟದ ದೇವರನ್ನ ಪ್ರಾರ್ಥಿಸ್ಕೊಳ್ಳಿ. ಕೊನೆಗೆ ಐದು ಬಾರಿ ಓಂ ತ್ರಾಂ ತ್ರೀಂ ದ್ರೋಂ ಬ್ಲೂಂ ಸಹ ಅಂತ ಪಠಿಸಿ. ಇದನ್ನ ಪಠಿಸಿದ ನಂತರ ಮುಂದೆ ಇಟ್ಕೊಂಡಿದ್ದ ನೀರನ್ನ ಸಂಪೂರ್ಣವಾಗಿ ಕುಡೀರಿ. ಇದನ್ನ ಹನ್ನೊಂದು ಶುಕ್ರವಾರ ಮಾಡ್ನೋಡಿ. ಆಗ ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆ ಹೇಗಿರುತ್ತೆ ಅನ್ನೋ ಅನುಭವ ಸ್ವತಃ ನಿಮಗೇ ಆಗ್ಬಿಡುತ್ತೆ. ಕೇಳಿಸ್ಕೊಂಡ್ರಾ ಈ ಚಮತ್ಕಾರಿ ಮಂತ್ರ ಏನು ಅಂತ? ಒಮ್ಮೆ ಪ್ರಯೋಗ ಮಾಡ್ನೋಡಿ, ಒಳ್ಳೇದಾಗುತ್ತೆ ಅಂತಾದ್ರೆ ಪ್ರಯೋಗ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ?